ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಆನ್ಲೈನಲ್ಲಿ ಒಂದು ಮೂರು ಡ್ರೆಸ್ಸಸ್ನ ಪರ್ಚೇಸ್ ಮಾಡಿದೆ. ಸೊ ಆ ಡ್ರೆಸ್ಸಸ್ಗಳು ಹೇಗೆ ಹೇಗಿದ್ದಾವೆ, ಎಷ್ಟು ಅಮೌಂಟ್ ಕೊಟ್ಟಿರೋದು ಮತ್ತು ತೊಗೊಳ್ಬೋದಾ ಬೇಡವಾ ಅಂತೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಮೂರು ಡ್ರೆಸ್ಸಸ್ ಇದೆ, ವೈಟ್, ಗ್ರೀನು ಮತ್ತು ಪಿಂಕ್ ಮತ್ತು ಬ್ಲೂ ಮಿಕ್ಸು. ಸೊ ಇವನ್ನ ನಾನು ಇವಾಗ seven month, eight month, nine ಮಂತಲ್ಲೆಲ್ಲ ಹಾಸ್ಪಿಟಲ್ಗೆ ಹೋಗಬೇಕಾದ್ರೆ ನಮ್ಮದು ಹಳೆ ಡ್ರೆಸ್ಸಸ್ಗಳು ಆಗೋದಿಲ್ಲ. ಅದಕ್ಕೋಸ್ಕರ ಅಂತಲೇ ಈ ಡ್ರೆಸ್ಗಳನ್ನ ಆರ್ಡರ್ ಮಾಡಿದ್ದೀನಿ. ನಾನು ಏನು ಕೂಡ ಸೈಡ್ ಸ್ಟಿಚ್ ಮಾಡಿಲ್ಲ. ಏನು ನಾರ್ಮಲಾಗಿ ಒಂದು ಹೊಲಿಗೆ ಇರುತ್ತೆ, ಒಂದು ಸ್ಟಿಚಿಂಗ್ ಇರುತ್ತೆ, ಅದ್ರ ಮೇಲೇ ಒಂದೊಂದು ಸ್ಟಿಚ್ನ ಹಾಕ್ಕೋಬೇಕು. ಇಲ್ಲಾಂದರೆ ಸ್ಟಿಚಸ್ ಬಿಚ್ಚೋ ಅಂತಹ ಸಾಧ್ಯತೆ ಇರುತ್ತೆ. ಎಲ್ಲದಕ್ಕೂ ಕೂಡ ಪ್ಲಾಜಾ ಪ್ಯಾಂಟ್ ಬಂದಿದ್ದಾವೆ. ನಾನು ಈ ವ ಸೆವೆನ್ ಮಂತ್ವರೆಗೂ ಎಕ್ಸೆಲ್ ಆದ್ರೂ ಆಗ್ತಿತ್ತು, ಬಟ್ ನಾನು ಡಬಲ್ ಎಕ್ಸೆಲ್ಲೇ ಮಾಡಿದ್ದೀನಿ. ನೋಡ್ಬೋದು ನೀವು, ನಾನು ಡಬಲ್ ಎಕ್ಸೆಲ್ಲೇ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಅದು ಸ್ವಲ್ಪ ಲೂಸ್ ಆಗಿರಬೇಕು ಮತ್ತು ಪ್ಯಾಂಟ್ಗಳು ನಾವು ಡ್ರೆಸ್ನ ಎಕ್ಸೆಲ್ ಮಾಡಿದರೆ ಪ್ಯಾಂಟು ಕೂಡ ಚಿಕ್ಕದಾಗೆ ಬಂದುಬಿಡುತ್ತೆ, ಪ್ಯಾಂಟ್ಗಳು ಬೇಗ ಹಾಳಾಗ್ತವೆ. ಅದಕ್ಕೆ ನಾನು ಡಬಲ್ ಎಕ್ಸಸೈಸ್ನೇ ಮಾಡಿದ್ದೀನಿ. ಎಲ್ಲದಕ್ಕೂ ಕೂಡ ಸೇಮ್ ಟಾಪ್ ಹೇಗಿದೆಯೋ ಅದೇ ಥರನೇ ಬಾಟಮ್ ವೇರ್ ಕೂಡ ಬಂದಿದೆ. ಇದರಲ್ಲಿ ಟಾಪಲ್ಲಿರೋ ಒಂದು ಕಲರಿಂದ ಯಾವುದಾದ್ರೂ ಪ್ಯಾಂಟ್ ಬಂದಿದ್ರು, ಅಂದರೆ ಇದರಲ್ಲಿ ಪಿಂಕ್ ಇದೆ, ಬ್ಲೂ ಇದೆಯಲ್ವ, ಇವೆರಡು ಕಲರಲ್ಲಿ ಸಿಂಗಲ್ ಕಲರ್ ಪ್ಯಾಂಟ್ ಬಂದಿದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅನ್ನಿಸ್ತು. ಬಟ್ ಪರವಾಗಿಲ್ಲ, ಬಟ್ಟೆನೂ ತುಂಬ ಹಗುರ ಇದೆ, ಸಾಫ್ಟ್ ಸಾಫ್ಟಾಗಿದೆ. ಇನ್ನೂ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರ್ಬೋದಿತ್ತು ಅಂತ ಅನ್ನಿಸ್ತು. ಇನ್ನು ಗ್ರೀನ್ ಕಲರು, ಆ್ಯಕ್ಚುಲಿ ಇವು ಮೂರರಲ್ಲಿ ಇದೇ ಸ್ವಲ್ಪ ಚೆನ್ನಾಗಿರೋದು. ಬಟ್ಟೆನೂ ಕೂಡ ಸ್ವಲ್ಪ ದಪ್ಪ ಇದೆ ಅನ್ನಿಸ್ತು, ಸ್ವಲ್ಪ ಕಾಟನ್ ಟೈಪ್ ಅಂತ ಅನ್ನಿಸ್ತು. ಇದಕ್ಕೂ ಕೂಡ ನೆಕ್ಕಿಗೆ ಒಂದು ಲೇಸ್ ಬಂದಿದೆ. ಒಂದೊಂದು ಸ್ಟಿಚಸ್ನ ಹಾಕಿ ಇಟ್ಕೊಂಡಿರ್ತೀನಿ. ಅಕಸ್ಮಾತಾಗಿ ಆಮೇಲೆ ನಾವು ತೆಳ್ಳಗೆ ಏನಾದರೂ ಆದರೆ ಮತ್ತೆ ನಾವು ಸ್ಟಿಚಸ್ನ ಹಾಕ್ಕೊಳ್ಬೋದು. ಇವಾಗ ಸ್ಟಿಚಸ್ ಮತ್ತೆ ನಾವು ಮುಂದಕ್ಕೆ ಇನ್ನೂ ಸ್ವಲ್ಪ ಇವಾಗಿರೋ ನಮ್ಮ ಸೈಜಿಗೆ ಏನಾದರೂ ನಾವು ಬಟ್ಟೆನ ಸ್ಟಿಚ್ ಮಾಡ್ಕೊಂಡ್ವಿ ಅಂದರೆ ಮತ್ತೆ ಬಿಚ್ಚೋದಂತೂ ತಪ್ಪೋದಿಲ್ಲ. ಅದಕ್ಕೋಸ್ಕರ ನಾನು ಫ್ರೀಯಾಗಿರಬೇಕು, ಹಾಸ್ಪಿಟಲ್ಗೆ ಹೋಗೋವಾಗ ಬರೋವಾಗ ಸ್ವಲ್ಪ ಫ್ರೀಯಾಗಿರಲಿ ಅಂತ ಹೇಳ್ಬಿಟ್ಟು ಈ ಡ್ರೆಸ್ಸಸ್ನ ತೊಗೊಂಡಿದ್ದೀನಿ. ಇದೇ ಕಾಂಬೋ ಸೆಟ್ನ ನನ್ನ ಫ್ರೆಂಡ್ ಒಬ್ಬರು ತೊಗೊಂಡಿದ್ದಾರೆ. ಅವ್ರಿಗೆ ಸ್ವಲ್ಪ ಚೇಂಜ್ ಬಂದಿದೆ ಈ ಡ್ರೆಸ್ಸು, ಸ್ವಲ್ಪ ಯೆಲ್ಲೋ ಕಲರ್ ಬಂದಿದೆ. ಮತ್ತು ಈ ಪಟ್ಟಿ ಸ್ಲೀವಲ್ಲಿ ಈ ಪಟ್ಟಿ ಇಲ್ಲ, ನಾರ್ಮಲ್ಲಾಗಿ ಈ ಥರನೇ ಬಂದಿದೆ, ಇಷ್ಟಕ್ಕೆ ಬಂದಿದೆ. ಸೊ ಡ್ರೆಸ್ಸಸ್ ತುಂಬ ಚೆನ್ನಾಗಿದ್ದಾವೆ, ಸಾಫ್ಟಾಗಿದ್ದಾವೆ. ಇದು ಮೂರು ಡ್ರೆಸ್ಸಸ್ ಸೇರಿಬಿಟ್ಟು ಏಯ್ಟ್ ಹಂಡ್ರೆಡ್ ಸಮಥಿಂಗ್ ಏನೋ ಆಗಿದೆ. ಅಂದರೆ ಒಂದೊಂದು ಡ್ರೆಸ್ಗೆ ತ್ರೀ ಹಂಡ್ರೆಡ್ ಒಳಗಡೆನೆ ಪೇ ಮಾಡ್ದಂಗೆ ಆಗಿದೆ. ಇದೇ ಡ್ರೆಸ್ಗಳು ಇನ್ನೂ ಕಾಸ್ಟ್ಲಿಗೂ ಇದ್ದಾವೆ, ಅಂದರೆ ಫೈವ್ ಹಂಡ್ರೆಡ್ಡು, ಫೋರ್ ಹಂಡ್ರೆಡ್ಡು ಈ ರೇಟಿಗೂ ಸೇಮ್ ಇದೇ ಕಲರ್ಸು ಇದೇ ಡ್ರೆಸ್ಸಸ್ ಇದ್ದಾವೆ. ಬಟ್ ಅವು ಹೇಗಿದ್ದಾವೆ ಗೊತ್ತಿಲ್ಲ. ಮೋಸ್ಟ್ಲಿ ಅದರಲ್ಲಿ ಕಲರು ಅಥವಾ ಕ್ವಾಲಿಟಿ ಇನ್ನೊಂದು ಸ್ವಲ್ಪ ಚೆನ್ನಾಗಿರ್ಬೋದು.
ನಾರ್ಮಲಾಗಿ ನಾವು ಇವಾಗ ಹಾಕ್ಕೊಂಡ್ರೆ ಇವು ಇವಾಗ ಜಾಸ್ತಿ ಯೂಸ್ ಮಾಡೋದ್ರಿಂದ ಭಾಳ ದಿನ ಯೂಸ್ ಮಾಡೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಕಡಿಮೆ ರೇಟಿಂದ ತೊಗೊಂಡಿದ್ದೀನಿ. ಯಾಕಂದರೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಮಾಡೋದಕ್ಕೆ ಅಷ್ಟೇ ಅಲ್ವಾ, ಲೂಸಾಗಿರಬೇಕು, ಕಂಫರ್ಟಬಲ್ ಆಗಿರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂರು ಡ್ರೆಸ್ಸನ್ನು ತೊಗೊಂಡಿದ್ದೀನಿ. ಟೂ ಟೂ ಹಂಡ್ರೆಡ್ ಸಮಥಿಂಗ್ ಬಿದ್ದಿರೋದ್ರಿಂದ ಈ ಡ್ರೆಸ್ಗಳನ್ನ ತೊಗೊಳ್ಳೋದ್ರಲ್ಲಿ ಏನು ಮೋಸ ಇಲ್ಲ. ಯಾಕಂದರೆ ನಾವು ದುಡ್ಡು ಹೇಗೆ ಕೊಟ್ಟಿರ್ತೀವೋ ಕ್ವಾಲಿಟಿ ಕೂಡ ಅದೇ ರೀತಿ ಇರುತ್ತೆ. ಟ್ರೈ ಮಾಡಿ. ಇದಕ್ಕಿಂತ ಜಾಸ್ತಿ ದುಡ್ಡಿಂದು ಇದೇ ಕಲರ್ ಬಟ್ಟೆಗಳೇ ಇದ್ದಾವೆ, ಅವನ್ನೂ ಒಂದು ಸರಿ ತೊಗೊಂಡ್ಬಿಟ್ಟು ಬೇಕಾದರೆ ಕ್ವಾಲಿಟಿ ಚೆಕ್ ಮಾಡಿ ನೀವು ರಿಟರ್ನ್ ಮಾಡ್ಬೋದು. ಈಸಿ ರಿಟರ್ನ್ ಇರೋದ್ರಿಂದ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆರಾಮ್ಸೆ ಮಾಡ್ಬೋದು. ಪ್ಯಾಂಟ್ಗಳು ಕೂಡ ತುಂಬ ದೊಡ್ಡದು ಬಂದಿದೆ, ತುಂಬ ದೊಡ್ಡದು ಬಂದಿದೆ ಪ್ಲಾಜೋ ಸೆಟ್ಟು. ಸೊ ನನಗೆ ಪ್ಯಾಂಟ್ಗಳು ಲೂಸಾಗಿರಬೇಕು, ಸೊ ನಾನು ಅದಕ್ಕೋಸ್ಕರ ದೊಡ್ಡ ಸೈಜ್ನೇ ಆರ್ಡ್ರ್ ಮಾಡ್ಕೊಂಡಿದ್ದೀನಿ. ನೀವು ಯಾರಾದರೂ ಬೇಕು ಅಂದರೆ ಮೀಶೋದಲ್ಲಿ ನಾನು ಫೋಟೋ ಹಾಕಿರ್ತೀನಲ್ವ, ಆ ಫೋಟೋನ ನೀವು ಮೀಶೋದಲ್ಲಿ ಸರ್ಚ್ಗೆ ಕೊಟ್ಟರೆ ಸಾಕು, ಈ ಥರ ಡ್ರೆಸ್ ಕಾಂಬೋಸ್ ಎಲ್ಲ ತೋರಿಸುತ್ತೆ. ಸೊ ನೀವು ಕೂಡ ತೊಗೊಳ್ಳೋದಾದರೆ ಟ್ರೈ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ subscribe my channel.